ಜಸ್ಟ್ ಪಾಸ್ ಮಾಡ್ತಾರಲ್ಲ ಒಂದು ದಡ್ಡ ಅವನು ಅಂತ ಮೂಲೆ ತಳ್ಳೋದಕ್ಕಿಂತ ಜಸ್ಟ್ ಪಾಸ್ ಟ್ಯಾಲೆಂಟೆಡ್ ಅಂತ ತೋರಿಸಿದಾರೆ ಸರ್.
ಓದೋ ಮಕ್ಕಳಿಗೆ ಒಂದು ಸ್ಫೂರ್ತಿ ಆಗಿರುತ್ತೆ ಮೂವಿ ಅಂತ ನಾನು ಹೇಳ್ಕೊತೀನಿ ಸರ್.
ಜಸ್ಟ್ ಪಾಸ್ ಅನ್ನೋದು ಬರೀ ಮೂವಿ ಅಲ್ಲ, ಎಲ್ಲ ಹುಡುಗರುಗಳು ನೋಡಬೇಕು ಮತ್ತೆ ಪೇರೆಂಟ್ಸ್ ನೋಡಬೇಕು.
ಸರ್, ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು. ಪಿಕ್ಚರ್ ಸೂಪರ್ ಆಗಿದೆ, ಒಳ್ಳೆ ಮೆಸೇಜ್ ಪಿಕ್ಚರ್ ಇದು.
ಚೆನ್ನಾಗೈತೆ ಅಣ್ಣ ಮೂವಿ, ಸ್ಟೂಡೆಂಟ್ ಎಲ್ಲ ನೋಡ್ಬೋದು, ಒಳ್ಳೆ ಚೆನ್ನಾಗೈತೆ ಮೂವಿ, ಒಳ್ಳೆ ಗುಡ್ ನ್ಯೂಸ್ ಕೊಟ್ಟವ್ರೆ ಅಣ್ಣ.
ಮೇನ್ ಆಗಿ ತಾಯಿ ತಂದೆಗೆ ಟೈಮ್ ಕೊಡಲೇಬೇಕು ಅನ್ನೋದೊಂದು ಮೆಸೇಜ್ ಪಿಕ್ಚರ್ ಸರ್. ಎಲ್ಲರೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ಮೈಸೂರವರೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಈ ಫಿಲಮ್ ಅದ್ದೂರಿಯಾಗಿ ಬಂದಿದೆ. ಜಸ್ಟ್ ಪಾಸ್ ಆಗಿರೋರಿಗೆಲ್ಲ ತುಂಬಾ ಅನುಕೂಲವಾಗಿದೆ ಮೂವಿ.
ಫ್ಯಾಮಿಲಿ ನೋಡ್ಬೇಕು ಅಂತ ಹೇಳ್ತಿರೋ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಕೂಡ ಹೇಳ್ತಿದ್ದಾರೆ. ಜಸ್ಟ್ ಪಾಸ್ ವಿನ್ ಆಗ್ಲಿ, ಹಂಡ್ರೆಡ್ ಡೇಸ್ ಆಗ್ಲಿ, ಒಳ್ಳೆ ಹೆಸರು ತಗೊಳ್ಳಿ ಅಂತ ಕೇಳ್ಕೊಳ್ಳಿ.
ಜಸ್ಟ್ ಪಾಸ್ ಆದವರು ಏನಾಗ್ಬೋದು ಅನ್ನೋದನ್ನ ಅವರು ನೋಡೇ ತಿಳ್ಕೊಬೇಕಾಗಿ, ಯಾರು ನೋಡ್ಬೇಕಾಗಿಲ್ಲ. ಉದಾಹರಣೆಗೆ ಅವರೇ ಇದ್ದಾರೆ, ಡಿ ಬಾಸ್ ಇದ್ದಾರೆ, ನಾವು ನಾವು ಜಸ್ಟ್ ಪಾಸ್.
ಚೆನ್ನಾಗೈತೆ ಅಣ್ಣ ಮೂವಿ, ಸ್ಟೂಡೆಂಟ್ ಎಲ್ಲ ನೋಡ್ಬೋದು, ಒಳ್ಳೆ ಚೆನ್ನಾಗೈತೆ ಮೂವಿ, ಸ್ಟೂಡೆಂಟ್ ಎಲ್ಲ ನೋಡ್ಬೋದು ಬಂದು. ಒಳ್ಳೆ ಗುಡ್ ನ್ಯೂಸ್ ಕೊಟ್ಟವ್ರೆ ಅಣ್ಣ ಸ್ಟೂಡೆಂಟ್ ಬಗ್ಗೆ, ಚೆನ್ನಾಗೈತೆ ನೋಡ್ಬೋದು. ಹಾ, ಕಲಿಯೋದು ಬೇಜಾನ್ ಐತೆ ಅಣ್ಣ. ಕಾಲೇಜ್ ಸ್ಟೋರಿ, ಹಾಸ್ಟೆಲಲ್ಲಿ ಹೆಂಗ್ ಹೆಂಗ್ ಇರ್ಬೇಕು ಸ್ಟೂಡೆಂಟ್ ಎಲ್ಲ ಅಂತೆಲ್ಲ ಹೇಳ್ಕೊಂಡವ್ರೆ, ಚೆನ್ನಾಗೈತೆ ಅಣ್ಣ. ಏನಿಲ್ಲ, ದಡ್ರಲ್ಲ ಅಣ್ಣ, ಜಸ್ಟ್ ಪಾಸ್ ಅಂದವ್ರೆ ಮುಂದೆ ಸಾಧಿಸೋದು ಅಣ್ಣ, ಜಸ್ಟ್ ಪಾಸ್ ಅಂದವ್ರೆ ಮುಂದೆ ಸಾಧಿಸೋದು. ಚೆನ್ನಾಗೈತೆ ಮೂವಿ. ಏನಿಲ್ಲ ಅಣ್ಣ, ಚೆನ್ನಾಗೈತೆ ಮೂವಿ, ನೋಡ್ ಬರ್ಬೋದು, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು ಅಣ್ಣ. ಹಾ, ಎಂಜಾಯ್, ಚೆನ್ನಾಗೈತೆ
ಸರ್. ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು. ಪಿಕ್ಚರ್ ಸೂಪರ್ ಆಗಿದೆ, ಒಳ್ಳೆ ಮೆಸೇಜ್ ಪಿಕ್ಚರ್ ಇದು. ತಾಯಿ ತಂದೆಗೆ ಟೈಮ್ ಕೊಡಬೇಕು, ಮಗ್ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಮೇಲೆ ಗಮನ ಕೊಡಬೇಕು. ಮೇಯ್ನ್ ಆಗಿ ತಾಯಿ ತಂದೆಗೆ ಟೈಮ್ ಕೊಡಲೇಬೇಕು ಅನ್ನೋದೊಂದು ಮೆಸೇಜ್ ಪಿಕ್ಚರ್ ಸರ್. ಎಲ್ಲರೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ನಮ್ಮಂತೆ ಯೂತ್ಸ್ಗೆ, ಸ್ಟೂಡೆಂಟ್ಸ್ಗೆ ಫುಲ್ ಹೆಲ್ಪ್ಫುಲ್ಲು. ನಮ್ಮಂತೆ ಯೂತ್ಸ್ಗೆ ಮತ್ತು ಸ್ಟೂಡೆಂಟ್ಸ್ಗೆ ಫುಲ್ ಹೆಲ್ಪ್ಫುಲ್ ಆಗೈತೆ ಮಾತ್ರ. ನೋಡ್ಬೋದು, ಮೂವಿ ಮಾತ್ರ ಚೆನ್ನಾಗಿದೆ ಮಾತ್ರ. ಮನೆಗೆ ನಾವು ಮಾಡ್ತೀವಿ. ಇಲ್ಲ, ನಾವೀಗ ಇದು ನೋಡಿದ್ರೆ ನಾವು ಫಸ್ಟ್ ರ್ಯಾಂಕ್ ಬರ್ಬೇಕಂತ ನಾವು ಅಂದ್ಕೊಂಡಿರೋದು. ಅಟ್ಲೀಸ್ಟ್ ಒಂದು ಜಸ್ಟ್ ಪಾಸ್ ಆದರೂ ನಾವು ಆಗ್ತೀವಿ ಸರ್. ನೋಡ್ಬೇಕನ್ಸುತ್ತೆ ಸರ್. ಏನಿಲ್ಲ, ಅದೇ ಹೇಳ್ತಾ ಇಲ್ವಾ, ಮುಂದಿನ ಯೂತ್ಸ್ಗೆ ಇದಂತೂ ಫುಲ್ ಹೆಲ್ಪ್ಫುಲ್ ಆಗಿದೆ ಮೂವಿ.
ಫಿಲಮ್ಮು ತುಂಬ ಅದ್ದೂರಿಯಾಗಿ ಬಂದಿದೆ. ಈ ಚಿತ್ರ ಸತದಿನ ಆಚರಿಸಲಿ ಅಂತ ನಾವೆಲ್ಲ ಶುಭ ಕೋರ್ತೀವಿ. ಮೈಸೂರವರೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಈ ಫಿಲಮು ಅದ್ದೂರಿಯಾಗಿ ಬಂದಿದೆ. ಜಸ್ಟ್ ಪಾಸ್ ಆಗಿರೋರಿಗೆಲ್ಲ ತುಂಬ ಅನುಕೂಲವಾಗಿದೆ ಮೂವಿ. ಎಲ್ಲರಿಗೂ ಏಳಿಗೆ ಆಗಲಿ ಅನ್ನೋದೇ ಈ ಫಿಲಮಲ್ಲಿ ಇರೋದು. ಲೆಕ್ಚರರ್ ಪಾತ್ರನೂ ಚೆನ್ನಾಗಿ ಬಂದಿದೆ. ರಂಗಾಯಣ ರಘು ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಫಿಲಮಲ್ಲಿ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ತುಂಬ ಖುಷಿ ಆಯಿತು ನೋಡೋಕ್ಕೆ. ಕಾಮಿಡಿ ಎಲ್ಲೂ ಬೋರ್ ಆಗಲ್ಲ, ಯಾಕಂದರೆ ಸಾಧು ಕೋಕಿಲ ಅವ್ರು ಇರೋದ್ರಿಂದ ತುಂಬ ಕಾಮಿಡಿ ಇದೆ ಫಿಲಮಲ್ಲಿ. ಮಧ್ಯ ಮಧ್ಯ ಹುಡುಗರು ಅವುಗಳು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಡುಮ್ಮುಕ್ಕಿದಾನಲ್ಲ, ಅವನಂತೂ ತುಂಬ ಕೂಳೆ ಮಾಡಿದ್ದಾನೆ. ಆಮೇಲೆ ಕುರುಡನ್ ಪಾರ್ಟ್ ಒಬ್ಬ ಕೊಟ್ಟವ್ರೆ, ಕುರುಡನ್ ಪಾರ್ಟ್ ಕೊಟ್ಟಿದ್ರೆ ಅದು ಅದ್ದೂರಿಯಾಗಿ ಬಂದಿದೆ. ಅದು ತುಂಬ ಖುಷಿ ಆಯಿತು. ಒಬ್ಬ ಅಂಗವಿಕಲನಿಗೂ ಪಾತ್ರ ಮಾಡೋ ಅವಕಾಶ ಕೊಟ್ಟಿರೋದ್ರಿಂದ ಅದನ್ನು ತುಂಬ ಖುಷಿ ಪಟ್ವಿ ನಾವು ಅದನ್ನು ನೋಡೋಕ್ಕೆ. ಮೆಸೇಜ್ ಅಂತಂದರೆ, ಜಸ್ಟ್ ಪಾಸ್ ಆದವ್ರಿಗೆ ಮುಂದೆ ಮೈಸೂರಲ್ಲೇ ಈ ಥರ ಒಬ್ರು ಪ್ರೊಡ್ಯೂಸರು ಜಸ್ಟ್ ಪಾಸ್ ಆದವರು ಒಂದು ಕ್ರಿಯೇಟ್ ಏನಾದ್ರು ಒಂದು ಮಾಡ್ಬೋದು, ಹಠಾಚಲದಿಂದ ಬದುಕ್ಬೋದು. ನಾವು ಗ್ರೇಡ್ ತಗೊಂಡೇ ಪಾಸ್ ಆಗಿ ನಾವು ಈ ಕ್ಲಾಸೇ ಹೋಗ್ಬೇಕು ಅನ್ನೋದೇನಿಲ್ಲ. ಒಂದು ದೊಡ್ಡ ಮಟ್ಟದಲ್ಲಿ ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಯುವರತ್ನದಲ್ಲಿ ಇದೆಲ್ಲ ಆ ಟೈಪಿಕಲ್ ಇದೆ. ಅದ್ದೂರಿಯಾಗಿ ಪುನೀತ್ ರಾಜ್ಕುಮಾರ್ದು ಲಾಸ್ಟ್ ಮೂವಿ ಯುವರತ್ನ ಬಂತಲ್ಲ, ಅದರಲ್ಲೂ ಸೇಮ್ ಲೆಕ್ಚರರ್ ಇದಿದೆ. ಅದೇ ತರ ಇದು ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಅರ್ಥಪೂರ್ಣವಾಗಿದೆ. ಅದರಿಂದ ಫಿಲಮ್ ತುಂಬಾ ಅದ್ದೂರಿಯಾಗಿದೆ. ಫ್ಯಾಮಿಲಿ ನೋಡೋ ಅಂತ ಫಿಲಮು ತುಂಬಾ ಅದ್ದೂರಿಯಾಗಿ ಮೂಡ್ಬಂದಿದೆ. ಎಲ್ಲಾರು ಬಂದು ಮೈಸೂರವರು ಪ್ರೊಡ್ಯೂಸರ್ ಆಗಿ ಒಬ್ರು ನೀವು ಎಲ್ಲರಿಗೂ ನೋಡೋ ಅಂತ ಫಿಲಮ್ ಮಾಡಿದ್ದಾರೆ. ದಯವಿಟ್ಟು ಬಂದು ಎಲ್ಲರೂ ಈ ಫಿಲಮ್ನ ನೋಡಬೇಕು, ಎಲ್ಲರಿಗೂ ಅವ್ರಿಗೂ ಹಾರೈಸ್ಬೇಕು. ಜನಗಳು ಪ್ರತಿಯೊಬ್ಬರು ಬಂದು ಫ್ಯಾಮಿಲಿ ಸಹಿತ ಬಂದು ನೋಡಿ.
All the best Just Pass. Just Pass ಅನ್ನೋದು ಬರೀ ಒಂದು ಮೂವಿ ಅಲ್ಲ, ಎಲ್ಲ ಹುಡುಗರುಗಳು ನೋಡಬೇಕು ಮತ್ತೆ ಪೇರೆಂಟ್ಸ್ಗಳು ನೋಡಬೇಕು. ಎಲ್ಲ ಪೇರೆಂಟ್ಸ್ಗಳು ಏನಕ್ಕೆ ನೋಡ್ಬೇಕು ಅಂದ್ರೆ ಮಕ್ಕಳು ಫೇಲ್ ಆಗಿದ್ದಾರೆ ಅಂತ ಮಾತ್ರ ನೋಡ್ತಾ ಇದ್ದಾರೆ ಪೇರೆಂಟ್ಸ್. ಈ ಜಸ್ಟ್ ಪಾಸ್ ಪಿಕ್ಚರ್ ನ ನೋಡಿ ಅವ್ರು ಅರ್ಥಕೋಬೇಕು, ಮಕ್ಕಳು ಇನ್ನೂ ಮುಂದಕ್ಕೆ ಬರ್ತಾರೆ, ಚೆನ್ನಾಗಿ ಓದ್ತಾರೆ. All the best Just Pass. Just Pass next first rank ಆಗಿದ್ದೀವಿ. ಜಸ್ಟ್ ಪಾಸ್ ಮೂವಿ ನೋಡಿ ಎಲ್ಲರೂ ಫಸ್ಟ್ ರ್ಯಾಂಕ್ ಆಯ್ತಾರೆ. ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಸ್ಟಾರ್ಟಿಂಗ್ ಇಂದ ನೋಡಿದಾಗ ಮಾತ್ರ ಅರ್ಥ ಆಗೋದು. ಪ್ರತಿಯೊಬ್ಬನು ಮೂವತ್ತೈದು ತಗೊಳ್ಳಿ, ನಲ್ವತ್ತು ತಗೊಳ್ಳಿ, ಜಸ್ಟ್ ಪಾಸ್ ಆದ್ರೂ ಅವನು ಹಂಡ್ರೆಡ್ ಪರ್ಸೆಂಟ್ ತಗೋತಾನೆ ಅನ್ನೋ ಒಂದು ಗ್ಯಾರಂಟಿ ಇದೆ. ಯಾರು ಕೂಗಬೇಡಿ. ಯೂತ್ ಫಸ್ಟ್ ಪಿಕ್ಚರ್ ನೋಡಿ, ಪೇರೆಂಟ್ಸ್ಗಳು ಬಂದು ಪಿಕ್ಚರ್ ನೋಡೋಂಥ ಪಿಕ್ಚರ್. ಪೇರೆಂಟ್ಸ್ಗಳು ಯಾಕೆ ನೋಡ್ಬೇಕು ಅಂದ್ರೆ ಮಕ್ಕಳು ಫೇಲ್ ಆಗ್ಬಿಟ್ಟಿದ್ದಾರೆ, ಮೂವತ್ತು ಪರ್ಸೆಂಟ್ ತಗೊಂಡಿದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ತಗೊಂಡಿದ್ದಾರೆ, ಇವ್ರು ಮನೇಲಿ ಕೂತ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡಿರ್ಲಿ ಅಂತ ಮಾತ್ರ ನೋಡ್ತಾ ಇದ್ದಾರೆ. ಅದ್ರ ಬದಲು ಮಕ್ಕಳನ್ನ ಇನ್ನೂ ಮುಂದಕ್ಕೆ ಓದಿಸ್ಬೋದು, ಅವ್ರಿಗೂ ಒಂದು ಟ್ಯಾಲೆಂಟ್ ಐತೆ ಅನ್ನೋದ್ರ ಬಗ್ಗೆ ಮಾಡಿದ್ದಾರೆ ಪಿಕ್ಚರ್ ಕೆ ವಿ ಶಶಿಧರ್. ದಯವಿಟ್ಟು all the best, all the best ಪ್ರತಿಯೊಬ್ಬರು ನೋಡಿ.
ಚಿಕ್ಕದಾಗಿ ಚಿಕ್ಕದಾಗಿ ಒಂದು ಅದ್ಭುತವಾದ ಪಾತ್ರವನ್ನು ಕೊಟ್ಟಿದ್ದಾರೆ ನಮ್ಮ ಕೆ ಎಂ ಶಶಿಧರ್ ಸರ್ ಆಗ್ಬೋದು, ನಮ್ಮ ಕೆ ಎಂ ರಘುಣ ಆಗ್ಬೋದು. ಅದರಲ್ಲಿ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು ಎಲ್ಲರದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲರೂ ಜೀವನದ ಪಾಠನೇ ಇದ್ರಲ್ಲಿ ಕಲಿಸ್ತಾ ಇದೆ. ಪ್ರತಿಯೊಂದು ಫ್ಯಾಮಿಲಿ ನೋಡ್ಬೇಕು ಅಂತ ಹೇಳ್ತಿರೋ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಕೂಡ ಹೇಳ್ತಿದ್ದಾರೆ. ಜಸ್ಟ್ ಪಾಸ್ ವಿನ್ ಆಗ್ಲಿ, ಹಂಡ್ರೆಡ್ ಡೇಸ್ ಆಗ್ಲಿ, ಒಳ್ಳೆ ಯಶಸ್ಸು ತಗೊಳ್ಳಿ ಅಂತ ಕೇಳ್ಕೊಂತೀನಿ. ನನ್ಗಂತೂ ನನ್ಗಂತೂ ಬಹಳ ಖುಷಿ ಆಗ್ತಿದೆ ಸರ್. ಯಾಕೆ ಅಂತಂದ್ರೆ ಕೆಲವ್ರು ಕೇಳಿದ್ರು, ಎಲ್ಲ ನಿಂತ್ಕೊಂಡು ಕೇಳಿದ್ರು, ನಾನು ಎಲ್ಲೋ ನೋಡಿದೀನಿ ಅಂತ ಹೇಳಾಗ ಎಲ್ಲ ಓ ನೀವೇ ಅಲ್ವಾ ಕಲೀಲು ಅಂದ್ರೆ ನನಗೆ ಅವಾಗ ನನಗೆ ಬಹಳ ಖುಷಿ ಆಯ್ತು. ಅಲ್ಲಿ ನಿಂತ್ಕೊಂಡು ಇಬ್ರು ಮಾತಾಡ್ಸ ಬಹಳ ಖುಷಿ ಆಗುತ್ತೆ ಸರ್. ಯಾಕೆಂದ್ರೆ ಹೊಸ ಪ್ರತಿಭೆಗಳಿಗೆ ಈ ಚಿತ್ರದಲ್ಲಿ ಹೊಸ ಪ್ರತಿಭೆಗಳನ್ನ ಹುಡುಕಿ ಹುಡುಕಿ ಅವಕಾಶ ಕೊಟ್ಟಿದ್ದಾರೆ ಅಲ್ವರ. ನಿಜವಾಗ್ ನನ್ಗೆ ಇನ್ನೊಂದು ವಿಷಯ ಏನ್ ಹೇಳ್ಬೇಕು ಅಂತಂದ್ರೆ, ಮೊದಲು ಈ ತರ ಒಂದು ಅದ್ಭುತವಾದ ಒಂದು ಸಿನಿಮಾದಲ್ಲಿ ಕೂಡ ನಾವುಗಳು ನಟಿಸಿದ್ವಿ, ನಮಗೂ ಬಹಳ ಖುಷಿ ಆಗುತ್ತೆ. ಸೊ ಎಲ್ಲರೂ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ನೋಡಿ, ಒಂದು ಒಳ್ಳೆ ಸಿನಿಮಾ, ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ನೋಡುವಂತ ಸಿನಿಮಾ ಸರ್. ಜಸ್ಟ್ ಪಾಸ್ ಆಗಿರೋರು ಯಾರೇ ಇದ್ರು ನೋಡ್ಬೋದು ಸರ್ ಸಿನಿಮಾ ಇದು. ಜಸ್ಟ್ ಪಾಸ್ ಆಗಿರೋರು ಐದನೇ ಕ್ಲಾಸಿಂದನೂ ಪರಲ್ಲ, ನಾನು ಜಸ್ಟ್ ಪಾಸ್ ಇಷ್ಟೇ ಆಗಿರೋದು ಅಂತಲ್ಲ, ಅವರು ಕೂಡ ನೋಡ್ಬೋದು, ಕಲ್ತ್ಕೊಳ್ಬೋದು. ಫ್ಯಾಮಿಲಿ ಮತ್ತೆ ಒಂದು ಪಾಠ ಹೆಂಗ್ ಕಲಿಬೇಕು, ಜೀವನ ತೂಕ ಮಾಡ್ಕೊಂಡು ಹೇಗೆ ಹೋಗ್ಬೇಕು ಅಂತ ಒಳ್ಳೆ ಸಿನಿಮಾ ಸರ್, ನೋಡ್ಬೋದು. ಜಸ್ಟ್ ಪಾಸ್ ಆದ್ರೆ ಯಾರು ದಡ್ರಲ್ಲ ಸರ್, ಯಾರು ಸರ್ ದಡ್ರಿದ್ದಾರೆ? ಯಾರು ದಡ್ರಿಲ್ಲ. ಜಸ್ಟ್ ಪಾಸ್ ಮಾಡಿದ್ರಲ್ಲೇ ಒಂದು ದಡ್ಡ ಅವನು ಅಂತ ಮೂಲೆ ತಳ್ಳೋದಕ್ಕಿಂತ ಜಸ್ಟ್ ಪಾಸ್ ಟ್ಯಾಲೆಂಟೆಡ್ ಅಂತ ತೋರಿಸಿದ್ದಾರೆ ಸರ್. ಸರ್ ಧನ್ಯವಾದಗಳು ಹೇಳ್ತೀನಿ ಡೈರೆಕ್ಟರ್ ಸರ್ ಆಗ್ಬೋದು, ಮುಂದೆ ಕೆ ಎಂ ಶಶಿಧರನ್ ಆಗ್ಬೋದು, ನನ್ನ ಟೀಮ್ ಏನೇನಿದೆ ಈ ಟೀಮಲ್ಲಿ ಯಾರ್ಯಾರು ವರ್ಕ್ ಮಾಡಿ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ ಸರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ಓದೋ ಮಕ್ ಓದೋ ಮಕ್ಕಳು ನೋಡಬೇಕು ಅಂತ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಒಂದು ದಾರಿ ದೀಪ ಆಗುತ್ತೆ ಅಂತ ಹೇಳ್ತೀವಿ. ಆ ಥರ ಎಲ್ಲ ಫೀಲ್ ಇಟ್ಕೋಬಾರ್ದು, ಮಕ್ಳಿಗೆ ಪ್ರೋತ್ಸಾಹ ಕೊಡಬೇಕು, ಮುಂದಕ್ಕೆ ಚೆನ್ನಾಗಿ ಓದಿ, ಇದು ನೀವು ಪಾಸ್ ಆಗದೆ ಆದ್ರೂ ಪರವಾಗಿಲ್ಲ ಅಂತ ಇದು ಮಾಡಕ್ ಹೋಗ್ಬಾರ್ದು. ಮಕ್ಳಿಗೆ ಬೈಬಾರ್ದು, ಮನೆಗೆ ಬಂದ ತಕ್ಷಣ ಇದೇನೋ ಈ ಥರ ಮಾರ್ಕ್ಸ್ ತೆಗ್ದಿದ್ಯಾ ಅಂತೆಲ್ಲ ಬೈಯಕ್ಕೆ ಹೋಗ್ಬಾರ್ದು. ಇದಕ್ಕಿಂತ ಒಳ್ಳೆ ಮಾರ್ಕ್ಸ್ ತೆಗಿ ಮುಂದಕ್ಕೆ ಅಂತ ಹೇಳಿ ಮಕ್ಳಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಬಂದ ತಕ್ಷಣ ನೋಡಿ ಅವನ ಈ ಥರ ಮಾರ್ಕ್ಸ್ ತೆಗ್ದಿದ್ದಾನೆ, ನೀನು ಈ ಥರ ತೆಗ್ದಿದ್ಯಾ ಅಂತ ಮಕ್ಳಿಗೆ ಯಾವತ್ತೂ ನಾವು ಬ್ಲೇಮ್ ಮಾಡಬಾರ್ದು.
ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ನಾವು ಎಂಕರೇಜ್ ಮಾಡ್ಕೊಡ್ಬೇಕು. ಪೇರೆಂಟ್ಸ್ಗಳಿಗೆ ಹೇಳೋದು ಏನಂತಂದ್ರೆ, ಮೂವಿ ನೋಡ್ಬೋದು ಸರ್, ಏನಿಲ್ಲ ಅಂದ್ರೆ ಒಳ್ಳೆ ಮೂವಿನೇ, ಚೆನ್ನಾಗಿದೆ. ಓದೋ ಮಕ್ಳಿಗೆ ಒಂದು ಸ್ಫೂರ್ತಿ ಆಗಿರುತ್ತೆ ಈ ಮೂವಿ ಅಂತ ನಾನು ಹೇಳ್ಕೊತೀನಿ ಸರ್. ತುಂಬ ಚೆನ್ನಾಗಿದೆ, ನೋಡ್ಬೋದು, ಏನಿಲ್ಲ. ನೈಂಟಿ ನೈನ್ ಹಾಂ ಚೆನ್ನಾಗಿದೆ ಸರ್, ನೋಡ್ಬೋದು ಸರ್. ಕಾಮಿಡಿ ಹಾಡು ಸಾಧು ಕೋಕಿಲರ್ ಸರ್ ಬಂದ್ಮೇಲೆ ಕಾಮಿಡಿ ಚೆನ್ನಾಗಿದೆ ಸರ್. ಹಾಂ ಕೊಡ್ಬೋದೇನಿಲ್ಲ, ಚೆನ್ನಾಗಿದೆ ಫಿಲಮ್. ಒಬ್ಬರು ಕಾಲೇಜ್ನ ನಾವು ಓಪನ್ ಮಾಡಿ ಈ ಥರ ವಿದ್ಯಾರ್ಥಿಗಳಿಗೆ ನಾವು ಒಂದು ಪ್ರೋತ್ಸಾಹ ನೀಡಬೇಕು, ಅವ್ರು ಮುಂದೆ ಬರಬೇಕು ಅಂತ ರಂಗಾಯಣ ರಘು ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್. ಸಮಾಜಕ್ಕೆ ಮೆಸೇಜ್ ಅಂತ ಹೇಳಿದ್ರೆ, ಅಂದರೆ ಓದೋ ಮಕ್ಳಿಗೆ ಎಂಕರೇಜ್ ಕೊಡಿ, ಅವ್ರನ್ನ ಬ್ಲೇಮ್ ಮಾಡೋಕೆ ಹೋಗ್ಬೇಡಿ ಯಾವತ್ತೂ. ಹಾಂ ದಡ್ರಲ್ಲ ಸರ್, ಖಂಡಿತ ದಡ್ರಲ್ಲ. ಇವತ್ತು ನಾವು ಅಷ್ಟಕ್ಕೇನು ಓದಿಲ್ಲ ಸರ್, ಆದರೆ ನಾವು ದಡ್ರು ಅಂತ ಹೇಳ್ಕೊಳ್ಳಲ್ಲ ಸರ್. ಯಾಕೆಂದ್ರೆ ನಾವು ಹೆಚ್ಚಿಗೆ ಓದಿಲ್ಲ, ಎಸ್ ಎಲ್ ಸಿ ಮಾತ್ರ ಮಾಡಿರೋದು. ಅಂದರೆ ಪ್ರಪಂಚ ಜ್ಞಾನ ಪ್ರಪಂಚಕ್ಕೆ ಬಂದಮೇಲೆ ನಾವು ಗೊತ್ತಾಗೋದು ಸರ್. ಹಾಂ ಕಾಮನ್ ಸೆನ್ಸ್ ಇರಬೇಕು ಸರ್, ಅಷ್ಟೇ. ಹಾಂ ಇದೆ ಸರ್, ಇದೆ ಸರ್, ಮೆಸೇಜ್ ಇದೆ ಸರ್.
ಜಸ್ಟ್ ಪಾಸ್ ಹುಡುಗರು ಎಲ್ರಿಗೂ ಧನ್ಯವಾದಗಳು. ಮತ್ತು ನೂರಕ್ಕೆ ಮೂವತ್ತೈದು ತಗೊಂಡವರು ಏನು ಸಾಧಿಸೋಕ್ಕಾಗಲ್ಲ ಅನ್ನೋದನ್ನ ಅಂದ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಮ ಅವ್ರಿಗೆಲ್ಲ ಮನಸ್ಸು ತುಂಬಿ, ಧೈರ್ಯ ತುಂಬಿ, ಸಹಕಾರ ಕೊಟ್ಟು ಯಾವ ಥರ ಹುಮ್ಮಸ್ಸಿನಿಂದ ಓದಿಸ್ಬೋದು ಅಥವಾ ನೆಕ್ಸ್ಟ್ ಎಕ್ಸ್ಟ್ರಾ ಕೋಚಿಂಗ್ ಕೊಟ್ಟರೆ ಏನೆಲ್ಲ ಆಗ್ಬೋದು ಅನ್ನೋದನ್ನು ನಮ್ಮ ರಘು ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಂಗಾಗಿ ಮತ್ತು ಎಲ್ಲ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಒಳ್ಳೆಯ ಮೂವಿನ ಮಾಡಿದ್ದಾರೆ. ಅದನ್ನು ಎಲ್ಲರೂ ಕಾಲೇಜ್ ಹುಡುಗರು ಮತ್ತು ಈ ನೆಕ್ಸ್ಟು ಪಾಸ್ ಆಗಿರ್ತಾರೆ, ಅವರು ಹೊರಗಡೆ ಇರ್ತಾರೆ, ಅಂಥವರು ನೋಡ್ಬೋದು, ಹಳಬ್ರು ಹೊಸಬ್ರು ನೋಡ್ಬೋದು. ಫ್ಯಾಮಿಲಿ ಎಲ್ಲ ಕುಳಿತು ನೋಡೋ ಅಂಥ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಆಗಿದೆ. ಇದನ್ನು ಎಲ್ಲರೂ ನೋಡ್ಬೋದು. ಎಲ್ಲರೂ ಡಿ ಬಾಸ್ ಸಪೋರ್ಟ್ ಮಾಡಿದ್ದು, ಅವರು ಕಂಟೆಂಟ್ ಇದ್ದರೆ ಮಾತ್ರ ಸಪೋರ್ಟ್ ಮಾಡೋದು, ಇಲ್ಲ ಅಂದರೆ ಮಾಡಲ್ಲ ಅವರು. ಡಿ ಬಾಸ್ ಕೂಡ ರಘು ಅವರು ಒಂದು ಮೂವಿ ಮಾಡಿದ್ರು, ಅವ್ರ ಜೊತೆಲೂ ಆಕ್ಟಿಂಗ್ ಮಾಡಿದ್ರು. ಅಂಬರೀಷ ಮೂವಿನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡಿದ್ರು ಮೊದಲು ಸ್ಟಾರ್ಟಿಂಗ್. ಆವಾಗ ಇವರು ಕೂಡ ಒಂದು ರಾಘವೇಂದ್ರ ಸ್ವಾಮಿ ಇದು ಬರುತ್ತೆ, ಸೀನ್ ಬರುತ್ತೆ, ಅಲ್ಲಿ ಗುರುಗಳ ಜೊತೆ ರಘು ಅವರು ಆಕ್ಟಿಂಗ್ ಮಾಡಿದ್ದಾರೆ. ಮೂವಿ ನೋಡಿದ್ವಿ ಅದು. ಆವಾಗ್ಲಿಂದನೂ ಒಡನಾಟ ಇತ್ತು ಅವರು. ಅದಕ್ಕೆ ಅವರು ಇದು ಮಾಡಿ ಸಪೋರ್ಟ್ ಮಾಡಿದ್ದಾರೆ. ದರ್ಶನ್ ಅವ್ರು ಕೊಟ್ಟಿದ್ದು ತುಂಬ ಹೆಲ್ಪ್ ಆಗಿದೆ. ಒಂದು ಓಪನ್ ಸ್ಪೇಸ್ ಕೊಟ್ಟರು, ಅದು ಯೂತ್ಸ್ಗೆಲ್ಲ ಒಂದು ಮಾದರಿಯಾಗಿ ಮತ್ತು ಹೊಸ ಹುಡುಗರಿಗೆ ಬೆಳೀಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹೊಸ ಪ್ರತಿಭೆಗಳಿಗೆ. ಮತ್ತು ಮೊದಲು ಒಂದು ಮೂವಿ ಮಾಡಿದರು, ನವರತ್ನ ಇದು ಬರುತ್ತಲ್ಲ, ಆ ಮೂವಿನಲ್ಲಿ ಎಲ್ಲ ವಿಲನ್ಸ್ ಮಕ್ಕಳನ್ನೇ ಹಾಕೊಂಡು ಮಾಡಿದರು. ಮತ್ತು ಅವರು ಕೆಳಗಡೆ ಇರ್ತಕ್ಕಂಥವ್ರನ್ನ ಮೇಲತ್ತದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಜೈ ಡಿ ಬಾಸ್. ಜಸ್ಟ್ ಪಾಸ್ ಆದವರು ಏನಾಗ್ಬೋದು ಅನ್ನೋದನ್ನ ಅವರು ನೋಡೇ ತಿಳ್ಕೊಬೇಕಾಗಿ, ಯಾರನ್ನು ನೋಡ್ಬೇಕಾಗಿಲ್ಲ. ಉದಾಹರಣೆಗೆ ಅವರೇ ಇದ್ದಾರೆ, ಡಿ ಬಾಸ್ ಇದ್ದಾರೆ, ನಾವುಗಳು ಇದ್ದೀವಿ, ನಾವು ಜಸ್ಟ್ ಪಾಸೆ. ಎಲ್ಲರೂ ಜಸ್ಟ್ ಪಾಸ್ ಆದವರು ಒಂದೊಂದು ವೃತ್ತಿ ಹುಡಿಕೊಳ್ತಾರೆ. ಯಾವುದೇ ಇದನ್ನ ಅಹಿತಕರ ಘಟನೆಗಳು ಹ್ಯಾಂಗ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಸುಸೈಡ್ ಮಾಡ್ಕೊಳ್ಳೋದು ಎಲ್ಲ ಫಸ್ಟ್ ರ್ಯಾಂಕ್ ಅವ್ರೆ. ಇದನ್ನ ತಿಳ್ಕೊಳಕ್ಕಾಗಲ್ಲ. ಏನಪ್ಪ ಅಂತಂದರೆ ಒಂದು ಒಂದೇ ದಿನಕ್ಕೆ ಎಲ್ಲ ಇನ್ನೂ ಮೂವಿ ಸೋಷಿಯಲ್ ಮೀಡಿಯಾದಲ್ಲೇ ಒಳ್ಳೆ ಟ್ರೆಂಡ್ ಇತ್ತು. ಇದು ಯಾವಾಗ ಬರುತ್ತೆ ಬರುತ್ತೆ ಅಂತ ಯೂತ್ಸ್ ಎಲ್ಲ ಕಾಯ್ತಾ ಇದ್ರು. ಇವಾಗ ಒಂದು ಅದು ರಿಯಲ್ ಆಗಿ ಗ್ರ್ಯಾಂಡ್ ಸಕ್ಸಸ್ ಆಗಿ ಹೋಗ್ತಾ ಇದೆ. ಇನ್ನೂ ಎಲ್ಲರೂ ಸಪೋರ್ಟ್ ಮಾಡಬೇಕು, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ಅವ್ರ ಮಕ್ಳುಗಳಿಗೂ ಒಂದು ಧೈರ್ಯ ತುಂಬ್ದಂಗೆ ಆಗುತ್ತೆ. ಓದೋ ಹುಡುಗರಿಗೆ ನೆಕ್ಸ್ಟು ಫ್ಯೂಚರಲ್ಲಿ ಬೆಳೆಯೋಂಥ ಹುಡುಗರುಗಳಿಗೆಲ್ಲ ಹೆಲ್ಪ್ ಆಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.